ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to our channel. ಏನಪ್ಪ ಹಿಂಗೆ ಕೂತು video ಮಾಡ್ತಿದ್ದಾಳೆ ಅನ್ಕೋತಿರ್ಬೋದು. ಅಣ್ಣನ ಮಕ್ಕಳು ನಾಳೆ ಊರಿಗೆ ಹೋಗ್ತಾರೆ, ಹಾಗಾಗಿ ಚಿಕ್ಕದಾಗಿ ಮನೇಲಿ ಗೋಬಿ ಮಂಚೂರಿ ಪಾರ್ಟಿ ಮಾಡ್ತಾಯಿದ್ದೀವಿ ನಾವು. ನೋಡ್ತಾ ಇರ್ಬೋದು, ಇವತ್ತು ನನ್ನ ಸೊಸೆದೇ ಪಾರ್ಟಿ. ಗೋಬಿ ಮಂಚೂರಿ ತೊಗೊಂಬಂದಿದ್ಲು. ತೊಗೊಂಬಂದಿರೋ ಗೋಬಿ ಮಂಚೂರಿಯಲ್ಲಿ ಒಂದೆರಡು ಪೀಸ್ ತಿನ್ನೋವಷ್ಟರೊಳಗೆ ಎಲ್ಲ ಬಿಟ್ಬಿಟ್ಲು, ಯಾಕಂದರೆ ತುಂಬ ಖಾರ ಆಗಿತ್ತು. ನಮ್ಮ ಚಿಕ್ಕ ಪಾರ್ಟಿ ಮುಗಿಸಿ ಸಂಜೆ ಆಗಿತ್ತಲ್ವ, ಕೆಲಸ ಶುರು ಮಾಡೋಣ ಅಂದ್ಬಿಟ್ಟು ಪಾತ್ರೆ ಎಲ್ಲ ಸಿಂಕಲ್ಲಿ ಹಾಕಿದ್ದೆ, ಫಸ್ಟ್ ತೊಳೆದ್ಬಿಡೋಣ ಅಂತ, ಅಡುಗೆ ಏನಾದ್ರೂ ಮಾಡಿಬಿಡೋಣ ಇನ್ನು ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು. ಆಲ್ರೆಡಿ ಅವರು ಊಟ ಅಂದ ತಕ್ಷಣವೇ ಓಡಿಬಿಡ್ತಾರೆ, ಊಟ ಬೇಡ ನನಗೆ ಆಲ್ರೆಡಿ ಹೊಟ್ಟೆ ತುಂಬಿದೆ ಅಂತ, ಗೋಬಿ ಮಂಚೂರಿ ತಿಂದಿರೋದಕ್ಕೇ ಹೊಟ್ಟೆ ತುಂಬಿದೆ ನನಗೆ ಊಟ ಬೇಡ ಅಂತಿದ್ರು. ಅವ್ರ ಹತ್ರ ಮಾತಾಡ್ಕೊಂಡು ಮಾತಾಡಿಕೊಂಡು ಸ್ವಲ್ಪ ಪಾತ್ರೆಗಳಿತ್ತು ಎಲ್ಲ ತೊಳೆದ್ಬಿಟ್ಟೆ. ನಾಳೆ ಇನ್ನು ಊರಿಗೆ ಹೋಗ್ತಾರೆ, ತುಂಬ ಬೋರ್ ಆಗುತ್ತೆ. ಇಷ್ಟು ದಿನ ಏನೇನೋ ಮಾಡಿ ಹರಸಾಹಸ ಮಾಡಿ ಅವ್ರನ್ನ ಉಳಿಸ್ಕೊಂಡೆ, ಆದ್ರೂ ನಾಳೆ ಉಳಿಸ್ಕೊಳ್ಳೋಕ್ಕಾಗಲ್ಲ, ಯಾಕಂದರೆ ಓಟ್ ಬೇರೆ ಇತ್ತಲ್ಲ. ಹಾಗಾಗಿ ನಮ್ಮ ದೊಡ್ಡವಳ್ದು ಮೌನಿಕಾ ಅಂತ ಏನು ಹೇಳ್ತೀನಿ, ಅವಳದು ಓಟಿದೆ, ಓಟ್ ಹಾಕೋದಿದೆ, ಹಾಗಾಗಿ ಅವಳು ಊರಿಗೆ ಹೋಗಲೇಬೇಕು. ಸೊ ಅದಕ್ಕೋಸ್ಕರ ಓಕೆ ಪರವಾಗಿಲ್ಲ ಓಟ್ ಹಾಕಲಿ ಅಂದ್ಬಿಟ್ಟು ನಾನು ಸರಿ ಅಂತ ಒಪ್ಕೊಂಡೆ. ನೆಕ್ಸ್ಟ್ ಮಂತಲ್ಲೆಲ್ಲ ನಾನು ಹಾಸ್ಪಿಟಲಲ್ಲಿ ಇರಬೇಕಾಗಿ ಬರುತ್ತೆ, ಆವಾಗ ಅವರೆಲ್ಲರೂ ಬರಲೇಬೇಕು, ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಅಷ್ಟರೊಳಗೆ ಶಿವು ಅವರು ಕೂಡ ಬರ್ತಾರಲ್ಲ, ನೆಕ್ಸ್ಟ್ ಮಂತು ಒಂದು ನಾಲ್ಕು ಅಥವಾ ಐದನೇ ತಾರೀಕು ಒಳಗಡೆ ಬರ್ತಾರೆ ಮತ್ತೆ. ಅದಕ್ಕೋಸ್ಕರ ನಾನು ಏನು ಉಳ್ಕೊಳ್ಳಿ ಅಂತ ತುಂಬ ಒತ್ತಾಯ ಮಾಡಲಿಲ್ಲ. ಪಾಪ ಐದಾರು ದಿನದಿಂದ ನನ್ನ ಹಿಂಸೆಗೇನೋ ಉಳ್ಕೊಂಡ್ರು. ಅವಳ್ದು ಕೂಡ ಕಾಲೇಜು ಮತ್ತು ಕಂಪ್ಯೂಟ್ರ್ ಕ್ಲಾಸಿಗೆ ಬೇರೆ ಸೇರ್ಕೊಂಡಿದ್ದಾಳೆ ರಜೆ ಟೈಮಲ್ಲಿ, ಅದಕ್ಕೋಸ್ಕರ ನಾನು ಬಲವಂತ ಮಾಡಲಿಲ್ಲ. ಪಾತ್ರೆ ಎಲ್ಲ ತೊಳೆದು ಮುಗಿಸ್ಬಿಟ್ಟು ಅಡುಗೆಗೆ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸಾಂಬಾರಿಗೆ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಸಾಂಬಾರು ಮತ್ತು ರೈಸ್ ಅಷ್ಟೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟು, ಚಪಾತಿ ಎಲ್ಲ ಅವ್ರು ಜಾಸ್ತಿ ತಿನ್ನಲ್ಲ. ಒಂದು ಮುದ್ದೆ ಮಾಡಿದ್ರೆ ಮುದ್ದೆ ತಿಂದರೆ ಅನ್ನ ತಿನ್ನಲ್ಲ, ಚಪಾತಿ ಮಾಡಿದ್ರೆ ಚಪಾತಿ ತಿಂದ್ರೂ ಅನ್ನ ತಿನ್ನಲ್ಲ. ಹಾಗಾಗ್ಬಿಟ್ಟು ರಾತ್ರಿ ಊಟಕ್ಕೆ ಬರೀ ರೈಸ್ ಮತ್ತು ಸಾಂಬಾರು ಮಾಡಿಕೊಂಡೆ. ಯಾಕಂದರೆ ಗೋಬಿ ಬೇರೆ ತಿಂದಿದ್ವಲ್ಲ, ಇನ್ನು ಎಲ್ಲ ಮಿಕ್ಬಿಡುತ್ತೆ, ಮತ್ತು ಬೆಳಗ್ಗೆಗೆ ಅದನ್ನೇ ಒಗ್ಗರಣೆ ಮಾಡಿಕೊಡ್ಬೇಕಾಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಅಷ್ಟೇ ಅಡುಗೆ ಮಾಡಿಕೊಂಡೆ. ಸಾಂಬಾರಿಗೆಲ್ಲ ಒಗ್ಗರಣೆಗೆ ಹಾಕಿ ಅದು ಬಿಸಿ ಆಗೋಷ್ಟರೊಳಗೆ ಸ್ವಲ್ಪ ಶೆಲ್ಫ್ಗಳೆಲ್ಲ ಕ್ಲೀನ್ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಎಲ್ಲ ಒರೆಸ್ಕೊತಾ ಇದ್ದೀನಿ. ಅಷ್ಟರೊಳಗೆ ನನ್ನ ಅಡುಗೆನೂ ಕೂಡ ಆಯಿತು. ಮೂರು ಜನನೂ ಕೂತು ಊಟ ಕೂಡ ರೆಡಿ ಮಾಡ್ಕೊಂಡ್ವಿ. ಅನ್ನ ಸಾಂಬಾರು ಹಾಗೆ ಮಾವಿನ ಹಣ್ಣು. ಮಾವಿನ ಹಣ್ಣಿನ ಸೀಸನ್ ಅಲ್ವಾ, ಸೀಸನ್ನಲ್ಲಿ ಮಾವಿನ ಹಣ್ಣು ತಿಂದಿಲ್ಲ ಅಂದರೆ ಇನ್ನು ಮತ್ತೆ ನೆಕ್ಸ್ಟ್ ಇಯರ್ವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ. ಊಟ ಎಲ್ಲ ಮುಗಿಸಿದಾದಮೇಲೆ ಗುರುವಾರಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಪೂಜೆಗೆ ಹೂವು ಎಲ್ಲ ತೊಗೊಂಡು ಬಂದಿದ್ದೆ. ಬಿಡಿ ಹೂವು, ಮಳ್ಳೆ ಹೂವು ಅಂತ ಏನು ಹೇಳ್ತಾರಲ್ಲ, ಮಲ್ಲೆ ಹೂವನೋ ಮಲ್ಲೆ ಹೂವನೋ ಗೊತ್ತಿಲ್ಲ. ಸೊ ಅದನ್ನು ತಗೊಂಬಂದು ಕಟ್ತಾಯಿದ್ದೀನಿ. ಈ ಥರದ್ದೆಲ್ಲ ಕಟ್ತೀನಿ ನಾನು, ಆದರೆ ಮಲ್ಲಿಗೆ ಹೂವು ದುಂಡು ಮಲ್ಲಿಗೆ ಬರುತ್ತಲ್ಲ, ಅದನ್ನು ಕಟ್ಟಲಿಕ್ಕೆ ಅಷ್ಟು ಪರ್ಫೆಕ್ಟಾಗಿ ಬರಲ್ಲ. ಕೆಲಸ ಎಲ್ಲ ಮುಗಿಸಿ ಊಟನೂ ಕೂಡ ಮಾಡಿ ಆಲ್ರೆಡಿ ಸ್ವಲ್ಪ ಹೊತ್ತು ಹಾಗೆ ಮಲ್ಕೊಂಡಿದ್ದೆ. ಆಮೇಲೆ ನೆನಪಾಯಿತು, ಏನೋ ಆಚೆಗೆ ಬಂದೆ ಆವಾಗ ಹೂವು ಕಟ್ಟಿಲ್ಲ ಅಂತ. ಹಾಗಾಗಿ ಹನ್ನೆರಡುವರೆಯಲ್ಲಿ ಎದ್ದು ಹೂವು ಎಲ್ಲ ಕಟ್ಟಿಟ್ಟೆ. ಮತ್ತು ಬೆಳಗ್ಗೆಯಿಂದ ವಿಡಿಯೋನ ಶುರು ಮಾಡಿದೆ. ಮಕ್ಕಳೆಲ್ಲ ಊರಿಗೆ ಹೊರಟಿದ್ರು, ಹಾಗಾಗಿ ಚಪಾತಿ ಮಾಡಿ ಹಾಗೆ ಟೊಮೊಟೊ ಗೊಜ್ಜು ಅಂತ ಹೇಳ್ತಾರೆ, ಟೊಮೊಟೊ ಪಲ್ಯ. ಸೊ ಅದನ್ನು ಮಾಡಿದೆ. ಅವ್ರಿಗೂ ಕೂಡ ತಿಂಡಿ ಹಾಕ್ಕೊಟ್ಟೆ, ತಿಂಡಿ ತಿಂತಾಯಿದ್ರು. ನಾನು ಕೂಡ ತಿಂಡಿ ಹಾಕ್ಕೊಂಡು ತಿಂಡಿ ತಿಂದುಬಿಡೋಣ ಅಂದ್ಬಿಟ್ಟು ತಿಂಡಿ ಎಲ್ಲ ತಿಂದು ಮುಗಿಸ್ದೆ. ನಾನು ಸ್ವಲ್ಪ ಚಟ್ನಿ ಪುಡಿ ಮೊಸರು ಹಾಕ್ಕೊಂಡು ತಿಂದೆ, ಅವರು ಹಾಗೆ ತಿಂದರು. ಆಮೇಲೆ ಬಸ್ ಹತ್ತಿದ್ರು ಅವರೂ ಕೂಡ. ನನ್ನನ್ನು ಮೆಜೆಸ್ಟಿಕ್ಕಿಗೆ ಬಾ ಅಂದರು. ನಾನು ಟ್ಯಾಬ್ಲೆಟ್ ತೊಗೋತಾ ಇರ್ತೀನಿ, ಒಬ್ಬಳೇ ಬರೋದು ಅಂದರೆ ಸ್ವಲ್ಪ ನಂಗೆ ಅಷ್ಟು ಕಂಫರ್ಟಬಲ್ ಅನಿಸಲ್ಲ ಇತ್ತೀಚೆಗೆ. ಹಾಗಾಗಿ ನಾನು ಹೋಗಲಿಲ್ಲ. ಆಮೇಲೆ ಅವರೇ ಮಕ್ಕಳಿಬ್ಬರೇ ಹೋದರು. ಸೇಫ್ಟಿಯಾಗಿ ಅವರು ಊರು ತಲುಪಿದ ಮೇಲೆ ತುಂಬ ಬೋರ್ ಆಗ್ತಿತ್ತು ಸಂಜೆ ನನಗೆ. ಆಮೇಲೆ ಏನು ಮಾಡೋಣ, ಕೆಲಸ ಏನಿಲ್ವಲ್ಲ ಅಂದ್ಬಿಟ್ಟು ಸುಮ್ಮನೆ ಬಟ್ಟೆಗಳಿತ್ತು ಸ್ವಲ್ಪ, ಸೋಫಾ ಕವರು, ಬಟ್ಟೆ, ಬೆಡ್ ಕವರು ಎಲ್ಲದನ್ನು ತೊಳೆದು ಹಾಕ್ಬಿಡೋಣ ಅಂದ್ಬಿಟ್ಟು ಎಲ್ಲ ತೊಳೆದು ಬಚ್ಚಲ ಮನೆ ಬಾತ್ರೂಮ್ ಕೂಡ ಕ್ಲೀನ್ ಮಾಡಿಕೊಂಡೆ. ಅವ್ರು ಹೋಗೋವರೆಗೂ ನಾನು ಸ್ನಾನ ಎಲ್ಲ ಮಾಡ್ಕೊಂಡಿರಲಿಲ್ಲ. ಮಕ್ಕಳಿಬ್ಬರೇ ಹೋಗ್ತಿದ್ದಾರಲ್ವ, ಅವ್ರು ಹೋದ್ಮೇಲೆ ಫ್ರೆಶ್ ಅಪ್ ಆದರೆ ಆಯಿತು ಅಂತ ಹೇಳ್ಬಿಟ್ಟು ಹಾಗೆ ಟಿ ವಿ ನೋಡ್ತಾ ನೋಡ್ತಾ ನನ್ನ ಕೆಲಸ ಕೂಡ ಎಲ್ಲ ಮುಗಿಸ್ಕೊಂಡೆ. ನೋಡಿ ಮೇಲ್ಗಡೆ ಎಷ್ಟು ಕತ್ತಲೆ ಆಗಿದೆ ಅಂತ. ಮೂರು ತಂತಿ ತುಂಬ ಬಟ್ಟೆಗಳು ಹಾಕ್ಬಿಟ್ಟಿದ್ದೀನಿ ಇವತ್ತು, ಅಷ್ಟು ಬಟ್ಟೆಗಳಾಗಿದೆ. ಬಟ್ಟೆನೆಲ್ಲ ತೊಳೆದಾಕಿ ಸೋಫಾ ಕವರು, ಬೆಡ್ ಕವರು ಎಲ್ಲದನ್ನು ತೊಳೆದಾಕ್ತೆ. ಇನ್ನು ಹಾಸ್ಪಿಟಲಿಗೆ ಹೋದರೆ ನನಗೆ ತೊಳಿಲಿಕ್ಕಾಗಲ್ಲ, ಹಾಗಾಗಿ ಇವಾಗಲೇ ಸ್ವಲ್ಪ ದೊಡ್ಡ ದೊಡ್ಡದೇನಿರುತ್ತೆ ಎಲ್ಲದನ್ನು ತೊಳೆದು ಹಾಕ್ಬಿಡೋಣ ಅಂದ್ಬಿಟ್ಟು ತೊಳೆದಾಕ್ತೆ. ಅದಾದಮೇಲೆ ಇವಾಗ ಕೆಳಗಡೆ ಹೋಗ್ತಾಯಿದ್ದೀನಿ. ಪಾತ್ರೆಗಳು ಕೂಡ ಎಲ್ಲ ತೊಳೆದ್ಬಿಟ್ಟು ಸಿಂಕೆಲ್ಲ ಕ್ಲೀನ್ ಮಾಡಿಕೊಂಡು ಗ್ಯಾಸೆಲ್ಲ ಉರಿಸ್ಕೊಂಡು ಅಡುಗೆ ಮನೆಯೂ ಕೂಡ ಎಲ್ಲ ಕ್ಲೀನ್ ಮಾಡಿಕೊಂಡೆ. ರಂಗೋಲಿ ಎಲ್ಲ ಏನು ಹಾಕ್ಕೊಳ್ಳಿಲ್ಲ, ಪಾತ್ರೆ ಒಂದು ಜೋಡಿಸ್ಕೋಬೇಕು. ತೆಂಗಿನಕಾಯಿ ನಿನ್ನೆ ರಾಯರ ಪೂಜೆಗೆ ಅಂತ ಒಡೆದಿದ್ನಲ್ಲ, ಅದು ನನಗೆ ನಾನು ಕಾಯಿನ ತುರಿದ್ಬಿಟ್ಟು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋತೀನಿ. ಯಾವಾಗಾದರೂ ಸಾಂಬಾರು ಚಟ್ನಿಗೆ ಅರ್ಜೆಂಟಾಗಿ ತುರ್ಕೊಂಡು ಮಾಡಲಿಕ್ಕಾಗಲ್ಲ ಅಂದ್ಬಿಟ್ಟು ಅದಕ್ಕೆ ಅಲ್ಲಿ ಶೆಲ್ಫ್ ಮೇಲೆ ಎತ್ತಿಟ್ಟೆ. ಇವಾಗ ಪೂಜೆ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಪೂಜೆ ಮಾಡ್ಕೊಳ್ಳಿಕ್ಕೆ ಡೋರ್ ಹಾಕ್ಕೊಂಡೇ ಇರ್ತೀನಿ ನಾನು, ಯಾವಾಗಲೂ ಒಬ್ಬಳೇ ಇರ್ತೀನಲ್ಲ, ಹಾಗಾಗಿ ಸಂಜೆ ಆದಮೇಲೆ ನಾನು ಡೋರ್ ಕ್ಲೋಸ್ ಮಾಡಿಬಿಡ್ತೀನಿ. ಆರು ಗಂಟೆ ಆರೂವರೆ ಆದ ತಕ್ಷಣವೇ ಡೋರ್ ಕ್ಲೋಸ್ ಮಾಡ್ಕೊತೀನಿ, ಅಥವಾ ಒಳಗಡೆ ಏನಾರ ಕೆಲಸ ಮಾಡ್ತಿದ್ರು ಕೂಡ ಡೋರ್ ಕ್ಲೋಸ್ ಮಾಡ್ಕೋತೀನಿ. ಪೂಜೆ ಎಲ್ಲ ಮುಗಿಸಿ ಆದಮೇಲೆ ನೋಡಿ ನಾನು ಇಸ್ಕಾನಿಂದ ಏನೇನು ತೊಗೊಂಡು ಬಂದೆ ಅನ್ನೋದು ಕೂಡ ಇವತ್ತು ತೋರಿಸ್ತಾ ಇದ್ದೀನಿ. ಬುಕ್ಸ್ ಇಟ್ಕೊಳ್ಳೋದು ಇದೊಂದು ಸ್ಟ್ಯಾಂಡ್ ತೊಗೊಂಡು ಬಂದೆ, ನೀವು ನೋಡ್ತಾ ಇರ್ಬೋದು. ತ್ರೀ ಫಿಫ್ಟಿ ರುಪೀಸ್ ಇದೆ, ತುಂಬ ಚೆನ್ನಾಗಿದೆ ಅದನ್ನು ಕೂಡ. ಅದಾದಮೇಲೆ ಒಂದು ಬುಕ್ ತೊಗೊಂಡು ಬಂದೆ ನಾನು, ಕೃಷ್ಣ ಬುಕ್ಕು. ಇವಾಗ ತೋರಿಸ್ತೀನಿ ನಾನು. ಇದೊಂದು ಬುಕ್ ತೊಗೊಂಡು ಬಂದೆ. ಇದರಲ್ಲಿ ಕೃಷ್ಣಂದು ಫುಲ್ಲು ಡೀಟೇಲ್ಸು ಎಲ್ಲ ಇದೆ ಅಂತೆ. ಫುಲ್ ಪ್ಯಾಕ್ ಆಗಿದೆ, ಓಪನ್ ಆಗಿಲ್ಲ. ನಾನು ಯಾವಾಗಾದರೂ ಓಪನ್ ಮಾಡಿದಾಗ ಅದರಲ್ಲಿ ಏನೆಲ್ಲ ಇದೆ ಅನ್ನೋದು ನಿಮಗೆ ಖಂಡಿತವಾಗ್ಲೂ ತೋರಿಸ್ತೀನಿ. ಅವ್ರ ಬಗ್ಗೆ ಎಲ್ಲ ಪ್ರತಿಯೊಂದು ಇದರಲ್ಲಿದೆ, ಅದಕ್ಕೋಸ್ಕರ ಇದೊಂದು ಬುಕ್ಕನ್ನ ತೊಗೊಂಡೆ. ಅದಾದಮೇಲೆ ಇನ್ನೊಂದು ಬುಕ್ ತೊಗೊಂಡೆ ನಾನು, ಅಡುಗೆ ಮಾಡೋದು. ಅಂದರೆ ಅಡುಗೆ ಅಂತಂದರೆ ನಾವು ಮಾಮೂಲಿ ಮಾಡ್ತೀವಲ್ಲ ಆ ಥರದ್ದಲ್ಲ, ದೇವರ ನೈವೇದ್ಯಕ್ಕೆ ಏನೆಲ್ಲ ಮಾಡೋದಿರುತ್ತೆ ಅದ್ರದ್ದೊಂದು ಬುಕ್ಸು ನನಗೆ ಅವಶ್ಯಕತೆ ಇತ್ತು. ಯಾಕಂದರೆ ನನಗೆ ಅಷ್ಟಾಗಿ ದೇವ್ರ ನೈವೇದ್ಯಕ್ಕೆ ಏನೆಲ್ಲ ಮಾಡಬೇಕು, ಯಾವ ಥರ ಇಡಬೇಕು, ಅದು ನಂಗೆ ಅದ್ರ ಬಗ್ಗೆ ಅಷ್ಟು ನನಗೆ ನಾಲೆಡ್ಜ್ ಇಲ್ಲ. ಅದಕ್ಕೋಸ್ಕರ ನಾನು ಆ ಬುಕ್ಕನ್ನ ಎಂಬತ್ತು ರೂಪಾಯಿ ಕೊಟ್ಟು ತೊಗೊಂಡೆ. ಇವಾಗ ತೋರಿಸ್ತೀನಿ ನಾನು ನಿಮಗೆ ಸಸ್ಯಾಹಾರಿ ಅಡುಗೆ ಅಂತ ಈ ಬುಕ್ಕು. ಇದರೊಳಗೆ ಪ್ರತಿಯೊಂದು ದೇವ್ರಿಗೆ ಏನೇನು ನೈವೇದ್ಯ ಮಾಡಬೇಕು, ಹಬ್ಬಗಳಲ್ಲಿ ಏನೆಲ್ಲ ಅಡುಗೆ ಮಾಡಬೇಕು ಅದ್ರದ್ದು ಪ್ರತಿಯೊಂದು ಇದರಲ್ಲಿದೆ. ಮುಂದಿನ ದಿನಗಳಲ್ಲಿ ನಾನು ಇದ್ರ ಬಗ್ಗೆ ಏನಾದ್ರು ಅಡುಗೆ ಮಾಡಿದ್ರೆ ಖಂಡಿತವಾಗ್ಲೂ ನಾನು ನಿಮ್ಗಳ ಮುಂದೆ shear ಮಾಡ್ಕೋತೀನಿ. ಅದಾದಮೇಲೆ ಇನ್ನೂ ಒಂದು ತೊಗೊಂಡು ಬಂದೆ, ತುಂಬ ಕ್ಯೂಟಾಗಿದೆ, ನೋಡ್ತಾ ಇರ್ಬೋದು ಕೃಷ್ಣ. ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು ನೋಡಿದ ತಕ್ಷಣವೇ. ಪುಟ್ಟ ಬಾಲಕೃಷ್ಣನ ಅದು ತೊಗೊಂಡು ಅದಕ್ಕೊಂದು ಡ್ರೆಸ್ ಕೂಡ ತೊಗೊಂಡು ಬಂದೆ. ಇದನ್ನಿನ್ನೂ ಪೂಜೆ ಮಾಡಿಲ್ಲ ನಾನು ಇವ್ರನ್ನ, ವಾರದ ದಿನ ಪೂಜೆ ಮಾಡೋಣ ಅಂದ್ಬಿಟ್ಟು, ಸೋಮವಾರ ಪೂಜೆ ಮಾಡೋಣ ಅಂದ್ಬಿಟ್ಟು ಹಾಗೆ ನಾನು ಪ್ಯಾಕಲ್ಲೇ ಇಟ್ಟಿದ್ದೆ. ಸೋಮವಾರ ಸ್ವಲ್ಪ ಅಭಿಷೇಕ ಎಲ್ಲ ಮಾಡಿ ಆಮೇಲೆ ಪೂಜೆ ಮಾಡ್ಕೋತೀನಿ. ಅದಾದಮೇಲೆ ಇವತ್ತು ಫಸ್ಟ್ ಟೈಮ್ ನಾನು ಭಗವದ್ಗೀತೆನ ಓದಿದೆ. ತುಂಬ ಇಷ್ಟ ಆಯಿತು ನನಗೆ, ಯಾಕಂದರೆ ರಿಪೀಟ್ ಮತ್ತೆ ಅದನ್ನೇ ಓದಬೇಕು ಅಂತ ಅನ್ನಿಸ್ತು. ಮತ್ತೆ ನಾಳೆ ಕಂಟಿನ್ಯೂ ಮಾಡೋಣ ಅಂದ್ಬಿಟ್ಟು ನಮಸ್ಕಾರ ಮಾಡಿ ಪೂಜೆ ಎಲ್ಲ ಮುಗಿಸಿ ಭಗವದ್ಗೀತೆ ಎಲ್ಲ ಓದಿ ಊಟನೂ ಕೂಡ ಮಾಡಿ ಮುಗಿಸ್ದೆ. ಸಿಂಪಲಾಗಿ ಮಾಡ್ಕೊಂಡಿದ್ದೆ ಇವತ್ತು ಊಟ. ಬೆಳಗ್ಗೆ ಮಾಡಿದಂಥ ಟೊಮೊಟೊ ಗೊಜ್ಜಿತ್ತು, ಅದಕ್ಕೇ ರೈಸ್ ಮಾಡಿಕೊಂಡೆ. ಸಾಂಬಾರು ಕೂಡ ಇತ್ತು, ಸಾಂಬಾರಲ್ಲಿ ಯಾಕೋ ತಿನ್ನೋಕ್ಕಾಗಲಿಲ್ಲ. ಸ್ವಲ್ಪ ರೈಸ್ ಮತ್ತು ಮೊಸರು ಅನ್ನ ತಿಂದ್ಕೊಂಡು ಬೆಡ್ ಸ್ಪ್ರೆಡ್ ಎಲ್ಲ ತೆಗ್ದುಬಿಟ್ಟಿದ್ನಲ್ಲ ಅದನ್ನು ಕೂಡ ಹಾಕ್ಬಿಡೋಣ ಅಂದ್ಬಿಟ್ಟು ಎಲ್ಲದನ್ನು ನೀಟಾಗಿ ಜೋಡಿಸ್ಕೊಂಡು ರೆಡಿ ಮಾಡಿಕೊಂಡೆ. ಈ ಸೆಕೆಗಾಲದಲ್ಲಂತೂ ವಾರಕ್ಕೆ ಒಂದು ಸಲ ಅಥವಾ ಎರಡು ಸಲ ಬೆಡ್ ಸ್ಪ್ರೆಡ್ ಚ ಹಾಕಲಿಲ್ಲ ಅಂತಂದರೆ, ಚೇಂಜ್ ಮಾಡಲಿಲ್ಲ ಅಂದರೆ ಏನೋ ಒಂಥರ ನಮ್ಗೆ ಇರಿಟೇಷನ್ ಆಗ್ತಾಯಿರುತ್ತೆ. ಸೆಕೆ ಟೈಮಲ್ಲೇ ಹಂಗೆ ಯಾವಾಗ್ಲೂ ಎಲ್ರಿಗೂ ಅದೇ ಥರ ಫೀಲ್ ಇರುತ್ತೆ. ಹೆಣ್ಮಕ್ಳು ಮಾಮೂಲಿ ನನ್ನ ಥರ ಹೌಸ್ ವೈಫ್ ಇರೋರ್ಗೆ ಎಲ್ರಿಗೂ ಅದು ಗೊತ್ತಿರುತ್ತೆ. ಸೊ ಹಾಗಾಗಿ ನಾನು ಪಿಲ್ಲೋ ಕವರಿಂದ ಎಲ್ಲದನ್ನು ತೆಗೆದು ತೊಳಿಲಿಕ್ಕೆ ಹಾಕ್ಬಿಟ್ಟಿದ್ದೆ. ಇವಾಗ ಬೇರೆ ಬೆಡ್ ಸ್ಪ್ರೆಡ್ನ ಹಾಕಿ ನೀಟಾಗೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನನಗೆ ಯಾವಾಗಲೂ ನಾನು ಮಲ್ಕೊಳ್ಳುವಂಥ ರೂಮ್ ಆಗಿರ್ಬೋದು, ಬಚ್ಚಲ ಮನೆ ಬಾತ್ರೂಮ್ ಆಗಿರ್ಬೋದು, ಅಡುಗೆ ಮನೆ ಆಗಿರ್ಬೋದು, ನಂಗೆ ಯಾವಾಗ್ಲೂ ಕ್ಲೀನಾಗಿರಬೇಕು. ಒಂದು ವಸ್ತುನೂ ಆಚೆ ಈಚೆ ಆದ್ರೂ ನನಗೆ ತುಂಬ ಕಷ್ಟ ಅನಿಸುತ್ತೆ. ಅದು ಏನೋ ಗೊತ್ತಿಲ್ಲ, ಅದು ಅವಾಗಿಂದನೂ ನನಗೆ ಅಭ್ಯಾಸ ಆಗಿದೆ. ನಾನು ಬೆಳೆದು ಬಂದಿರೋ ವಾತಾವರಣದಲ್ಲಿ ನನಗೆ ಕ್ಲೀನ್ ಅನ್ನೋದೇನು ಅನ್ನೋದು ಅಷ್ಟಾಗಿ ಗೊತ್ತಿರಬಾರ್ದಾಗಿತ್ತು. ಬಟ್ ನನಗೆ ಪ್ರಪಂಚ ಎಲ್ಲದನ್ನು ಕಲಿಸ್ತು, ಆಟೋಮೆಟಿಕ್ಕಾಗಿ ಎಲ್ಲದನ್ನು ಕಲ್ತ್ಕೊಂಡೆ ನಾನು. ಸೊ ಇದು ಐಸ್ ರೋಲ್ ಮಾಡ್ಕೊಳ್ಳೋದು ನಿಮಗೆ ಗೊತ್ತಿರ್ಬೋದು, ಫೇಸ್ಗೆ ಅಪ್ಲೈ ಮಾಡ್ಕೋತೀವಲ್ಲ ಅದು. ಸೊ ಅದನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ನೂರ ಇಪ್ಪತ್ತೈದು ರೂಪಾಯಿಗೆ ಮೂರು ಬಂದಿತ್ತು. ಮುಂದಿನ ದಿನಗಳಲ್ಲಿ ಯಾವ್ಯಾವ ಥರ ಎಲ್ಲ ಮಾಡ್ತೀನಿ ನಾನು ಐಸ್ ರೋಲ್ ಅನ್ನೋದೆಲ್ಲ ತೋರಿಸ್ತೀನಿ. ನಾನು ಸದ್ಯಕ್ಕೆ ಇವತ್ತು ಒಂದು ವಾಟರ್ದು ಮಾಡ್ಕೋತಾ ಇದ್ದೀನಿ, ಇನ್ನೊಂದು ಪಟೋಟ ಜ್ಯೂಸಿಂದು ಮಾಡ್ಕೋತಾ ಇದ್ದೀನಿ. ಅದೆರಡನ್ನೂ ತುಂಬಿಡೋಣ ಅಂದ್ಬಿಟ್ಟು ಎರಡನ್ನೂ ತಕ್ಕೊಂಡೆ. ಸೊ video ನ ಇಷ್ಟೇ ಎಂಡ್ ಮಾಡ್ತಾಯಿದ್ದೀನಿ. ಎಂಡ್ವರೆಗೂ video ನೋಡಿರಿ ಎಲ್ರಿಗೂ thank you so much, love you.